ಅನ್ನೋದು ನನಗೆ ಗೊತ್ತಾಯ್ತು. ಹಬ್ಬಕ್ಕೆ ಮಗ ಸೊಸೆ ಮನ್ಯಾಗಿಲ್ಲ ಅಂತಲೇ. ಹಬ್ಬ ಅನ್ನೋದು ಮನೆಯವರೆಲ್ಲರೂ ಒಟ್ಟಿಗೆ ಸೇರಕ್ಕೆ ಒಂದು ನೆಪ ಆಚರಣೆ. ಮನೆಯವರೆಲ್ಲ ಖುಷಿ ಖುಷಿಯಾಗಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡಿರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನೋಡ್ತಾ ಇದ್ದೀರಿ, ತರುಣ್ ಬಂದಾನ ಮನೆಗೆ. ಡೈಲಿ ಅಷ್ಟೇ ನಾವು ಈ ಕಡೆ ಯಾರ ಬರಾಕತ್ರಂದ್ರೆ ನನ್ನೂ ಕರ್ಕೊಂಡು ಹೋಗ್ರಿ ಅಂತ ಆ ಪರಿ ಚೀರ್ತಿದ್ನಂತ. ಅಂದ್ರೆ ಆ ಥರ ಆ್ಯಕ್ಷನ್ ಮಾಡ್ತಿದ್ನಂತ, ತುಂಬಾ ಚೀರ್ತಿದ್ದ, ಅಳ್ತಿದ್ನಂತ. ಇವತ್ತು ಕರ್ಕೊಂಡು ಬಂದಾರು, ಹೋಗೋಣ ಬಾ ಅತ್ತೆ ಮನೆಗೆ ಅಂಥೇಳಿ. ಸೊ ಫುಲ್ ಪ್ಯಾಕಾಗಿ ಬಂದಾನು. ಅವ್ವ ಕರ್ಕೊಂಬಂದಿದ್ಲು ಕಾವೇರಿ ಬರುವಾಗ. ಸೊ ನೋಡಿರಿ, ಆ ಪ್ಲಾಸ್ಟಿಕ್ ಜೊತೆ ಅದು ಬಾಯಿ ಒಳಗೆ ಬರಬೇಕು ಅಂತ ಆಟ ಒಂದು. ಏನಾದರೂ ಆಡೋಕೆ ಕೊಟ್ಟರೆ ಸುಮ್ಮನೆ ಆಡ್ತಾನೆ, ಆದ್ರೆ ಎಲ್ಲನೂ ಬಾಯಿ ಒಳಗೆ ಬರ್ಬೇಕು ಅನ್ನೋದು ಒಂದು ಇದು. ತಿಂದುಬಿಡಬೇಕು, ಬಾಯಿ ಒಳಗೆ ಹಾಕ್ಕೋಬೇಕು ಅನ್ನೋದು ಆಟ ಅವನಿಗೆ. ಸೊ ಅದು ಹೇಗೆ ಸಾಧ್ಯ ಅಲ್ವಾ? ಸೊ ಆಟ ಆಡ್ತಾಯಿದ್ದ. ಆಮ್ಯಾಗ ಅದು ಬರಲಿಲ್ಲ ಅನ್ನೋತ್ಲೆ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅವ್ವ ಎತ್ಕೊಂಡು ಕುಂತ್ಲು ನೋಡಿರಿ. ಮತ್ತು ತುಂಬ ಅಂದ್ರೆ ತುಂಬಾ ಚೂಟಿ ಅದಾನ. ಹಾಗೆ ಎಲ್ಲನೂ ಕೊಡ್ರಿ ನನಗೆ, ಮತ್ತು ಯಾರು ಊಟ ಮಾಡಕತ್ರ ಊಟ ಮಾಡಿಸ್ರಿ, ಎಲ್ಲರ ಹೊಂಟ್ರೆ ನನ್ನ ಕರ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ ಅಡ್ಡಾಡಿಸ್ರಿ, ಒಟ್ಟು ಮಾತಾಡಿಸ್ರಿ, ಸುಮ್ಮನೆ ಬಿಡುವಂಗಿಲ್ಲ. ಅಷ್ಟೊಂದು ಚೂಟಿ ಆಗ್ಬಿಟ್ಟಾನೀಗ. ಈ ಪುಟಾಣಿ ಚುರುಮರಿ ಖಾರ ತಿನ್ನಕತ್ತಿತ್ತು. ಸಾಯಂಕಾಲ ಮಕ್ಳಿಗೆ ಸ್ನ್ಯಾಕ್ಸಿಗೆ ಮಾಡಿದ್ದೆ ಅಲ್ಲ. ಸೊ ಬಂದ ತಕ್ಷಣ ಕಾವೇರಿ ತಿಂತಾಯಿದ್ಲ, ಆಕೆ ಜೊತೆಗಿನೂ ತಿಂತಾಯಿದ್ದಾಳೆ ನೋಡಿರಿ. ತನು ಅವ್ರ ತಮ್ಮನ ಕರ್ಕೊಂಬಂದಿದ್ದ, ಆಕಿಗಂತೂ ಭಾಳ ಖುಷಿ ಆಗ್ಬಿಟ್ಟೈತಿ. ಆದ್ರಾಗ ಅವನಿಗೆ ಆಡೋಕೆ ಬಿಡುವಳು, ಏನೋ ಕೊಡವಳು, ಕೊಟ್ಟಿದ್ದನ್ನು ಇಸ್ಕೊಳ್ಳೋದು, ಇಲ್ಲ ಬರೇ ಬರೀ ಹೋಗಿ ಉಮ್ಮ ಕೊಡೋದು, ಅವನಿಗೆ ಕಾಡಿಸೋದು ಮಾಡಕತ್ಬಿಟ್ಟಿದ್ಲು. ಸೊ ಇವನು ಹೀರೋ ಮೊಬೈಲ್ ಹಿಡಿದ ತಕ್ಷಣ ನೋಡಿರಿ, ವಿಡಿಯೋ ಮಾಡೋಕೆ ಮೊಬೈಲ್ ಹಿಡ್ದೀನಿ, ಯಾವ ಥರ ನೋಡಿರಿ, ಯಾವ ಥರ ನೋಡಕತ್ತಾನ, ಖುಷಿ ಆಗಾಕತ್ತಿತ್ತು ಅವನಿಗೆ. ಮೊಬೈಲ್ ಕೊಡು ನನ್ನ ಕೈಯಾಗ ಅಂತ ಹೇಳಿ ಅದನ್ನು ಹಿಡ್ಕೋಕೆ ಬಂದಂಗೆ ಮಾಡ್ತಾನು. ಈಗೆಲ್ಲ ಸ್ವಲ್ಪ ಅರ್ಥ ಆಗಾಕತ್ತೈತಲ್ಲ, ಹೀಗಾಗಿ ನನಗೆ ಯಾಕೆ ಕೊಡ್ವಲ್ರಿ, ನನ್ನ ಯಾಕೆ ಕರ್ಕೊಂಡು ಹೋಗಲ್ರಿ ಅಂತ ಆಟ ಒಂದು. ಹಾಗೆಲ್ಲ ಸುಮ್ಮನೆ ಅದ, ಅಂದ್ರೆ ಸಮಾಧಾನ ಇದಾನೆ. ಹಾಗೆಲ್ಲ ತೀರ ಕಿರಿಕಿರಿ, ಯಾವಾಗ್ಲೂ ಅಳೋದು, ಯಾರಾದರೂ ಎತ್ಕೊಳ್ಳೇಬೇಕು ಆ ಥರ ಅಂತೇನಿಲ್ಲ. ಬಟ್ ಅಪ್ಪಾಜಿ ನೋಡಿದ್ರೆ ಮಾತ್ರ ಬಿಡೋದಿಲ್ಲ. ಅಪ್ಪಾಜಿನ ಅಷ್ಟು ಇಷ್ಟಪಡ್ತಾನೆ, ಅಪ್ಪಾಜಿ ಎತ್ಕೊಳ್ಳೇಬೇಕು ಅವನಿಗೆ. ಬಟ್ ಅವರಿಗೆ ಕಂಟಿನ್ಯೂ ಎತ್ಕೊಳ್ಳೋಕೆ ಅವ್ರಿಗೆ ಆಗಂಗಿಲ್ಲ, ಬಟ್ ಅಪ್ಪಾಜಿ ಬೇಕು ಅವನಿಗೆ. ಸೊ ಅದಾಗಿತ್ತು ಸ್ಯಾಟರ್ಡೇ ನಾ ಸಾಯಂಕಾಲ ಕ್ಲಿಪ್ಪಿಂಗ್ಸು ಸ್ನೇಹಿತರೆ. ಸ್ಯಾಟರ್ಡೇ ಬೇರೆ ಯಾವುದು ವಿಡಿಯೋ ಮಾಡಿದ್ದಿಲ್ಲ ನಾನು, ಅಷ್ಟು ತರುಣ್ ಬಂದಿದ್ದಷ್ಟು ತೊಗೊಂಡಿದ್ದೆ. ಇದು ಬಂದುಬಿಟ್ಟು ಸಂಡೇ ಮಾರ್ನಿಂಗು. ತನು ಪುಟಾಣಿ ಸ್ಯಾಟರ್ಡೇ ಇಲ್ಲೇ ಮಲಗಿದ್ಲು. ಸೊ ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ, ಸಂಡೇ ಆದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ವಿ.
ನಾನು ಇನ್ನೂ ಲೇಟ್ ಆಗಿದ್ದೆ ಅಂತ ಹೇಳ್ಬೋದು. ನಮ್ಮ ಚಿನ್ನು ಮಾಡಿದ್ಲೆಲ್ಲ ಅವತ್ತು ದೋಸೆಗೆ ಹಾಕಿದ್ವಿ. ಚಿನ್ನುನ ಚಟ್ನಿ, ಆಲೂಗಡ್ಡೆ ಸುಕ್ಕ ಪಲ್ಯ ಮತ್ತು ದೋಸೆ ಎಲ್ಲನೂ ಆಕಿನ ಮಾಡಿದ್ಲು ಅವತ್ತು. ಮಾಡ್ತೀನಂತ ಹಿಂದಿನ ದಿವಸ ಹೇಳಿದ್ಲು, ನೀವು ಯಾರು ಮಾಡೋ ಹಾಗಿಲ್ಲ, ಎಲ್ಲ ನಾನು ಮಾಡ್ತೀನಿ ಅಂಥೇಳಿ. ಸೊ ಮಾಡಿದ್ಲಕಿನ. ಆಮ್ಯಾಗ ಎದ್ಮೇಲೆ ಇನ್ನೂ ಟಿಫನ್ ಯಾರ್ದು ಇಲ್ಲ. ಈಗ ಡ್ಯೂಟಿ ಐತಿ ಕಾವೇರಿದು ತಂಗಿದು, ಅವ್ರು ಹೋಗೋರಿಗೆ ಅಷ್ಟೇ ಅವ್ರು ಮಾಡ್ಕೊಳ್ತಾಯಿದ್ರು. ನಂತರ ನಾನು ದೋಸೆ ಹಾಕಕ್ಕೆ ಬಂದೆ ನೋಡಿರಿ. ನಾ ಹಾಕ್ತೀನಿ ನೀ ತಿನ್ನಿ ಅಂತ ತಗೋ ಬಿಸಿವು ಅಂಥೇಳಿ. ನೋಡಿರಿ ದೋಸೆ ನಾನು ಹಾಕ್ತಾಯಿದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ಬರಾಕತ್ತಿದ್ವು. ಚಟ್ನಿ ಮಾಡ್ಯಾಳ ಮಗಳು, ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಎಲ್ಲರಿಗೆ ಕೇಳ್ತಾನೆ ಇದ್ಲು, ನಾ ಮಾಡೀನಿ ಇವತ್ತು ಹೆಂಗಾಗಿತ್ತು ಹೇಳ್ರಿ, ನಾ ಮಾಡೀನಿ ಇವತ್ತು ಹೆಂಗಾಗಿತ್ತು ಹೇಳ್ರಿ ಅಂತ. ಅದೊಂದು ನಾವು ಇಷ್ಟು ವರ್ಷ ಆದರೂ ನಾವು ಕೇಳ್ತೀವಿ, ಏನಾರ ಮಾಡುತ್ತಲೇ ಹೆಂಗಾಗೈತೆ ಹೆಂಗಾಗೈತೆ ಅಂತ. ಸೊ ಅದೊಂದು ಖುಷಿ ಎಲ್ಲರಿಗೂ, ಮಾಡಿದ ಅಡ್ಗೆ ಇಷ್ಟಪಟ್ಟು ತಿಂದು ಮಸ್ತಾಗೈತೆ ಅಂತ ಹೇಳ್ಬಿಟ್ರಂದ್ರೆ ಒಂದು ಪಾರಿತೋಷಕ ಸಿಕ್ಕಂಗೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಗ್ತೈತಿ. ಮತ್ತು ನೈಟು ಸ್ವಲ್ಪ ರೈಸ್ ಉಳ್ದಿತ್ತು, ಅದನ್ನೂ ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೆ ನಾನು, ಮಧ್ಯಾಹ್ನಕ್ಕೆ ಉಣ್ಣಕ್ಕೆ ಬರ್ತೈತೆ ಅಂತ ಹೇಳಿ. ನಾನೀಗ ದೋಸೆ ಹಾಕ್ತಾಯಿದ್ದೀನಿ ನೋಡಿರಿ. ಯಾರು ಬಿಸಿ ಬಿಸಿ ಟಿಫನ್ ಮಾಡೋರು ಟಿಫನ್ ಮಾಡ್ಕೊಳ್ತಾರೆ, ಕಟ್ಕೊಳ್ಳೋರು ಕಟ್ಕೊಳ್ತಾರಂತ ನಾನೀಗ ದೋಸೆ ಹಾಕೋಕೆ ಒಳಗೆ ಬಂದೆ. ಸೊ ಸಂಡೇ ಇದಾಗಿತ್ತು ನೋಡಿರಿ ನಮ್ಮದು ಟಿಫನ್ ಅಂತ ಹೇಳ್ಬೋದು ಸ್ನೇಹಿತರೆ. ನೀವೇನು ಮಾಡಿದ್ರಿ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ದೋಸೆ ರೆಸಿಪಿನ ಹ ಕೇಳಿರ್ತಿ ಅಂದ್ರೆ ನಾನು ಶೇರ್ ಮಾಡೀನಿ, ಬಟ್ ಈ ಥರ ತೋರಿಸ್ದಾಗ ಮತ್ತು ಕೇಳ್ತಾನೆ ಇರ್ತೀರಿ. ಸೊ ಪ್ರತಿಯೊಂದು ರೆಸಿಪಿನೂ ಯಾರೆಲ್ಲ ಕಮೆಂಟ್ಸಲ್ಲಿ ಜಾಸ್ತಿ ಕೇಳ್ತಾಯಿದ್ರಿ ಎಲ್ಲನೂ ನೋಟ್ ಮಾಡ್ಕೊಂಡೀನಿ ನಾನು. ಸೊ ಇನ್ನೇನು ಹೊಸ ಮನೆಗೆ ಹೋದೆ ಅಂದರೆ ರೆಸಿಪಿ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ರೀಸ್ಟಾರ್ಟ್ ಮಾಡ್ತೀನಿ. ಸೊ ಒಂದೊಂದಾದ ಒಂದು ರೆಸಿಪಿಗಳನ್ನು ಎಲ್ಲ ಡಿಟೇಲಾಗಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಬರೋ ಥರ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೀವು ತಪ್ಪದೆ ರೆಸಿಪಿ ಚಾನಲ್ನ ವಿಸಿಟ್ ಮಾಡಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಇನ್ನು ನಿಮಗೆ ಸರಳವಾದ ಮತ್ತೇನು ರುಚಿಕರವಾದ ರೆಸಿಪಿಗಳು ಬರ್ತಾವೆ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ದಿವಸ ವೇಟ್ ಮಾಡಿರಿ, ಯಾಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಸೌತೆಕಾಯಿ ದೋಸೆ ಅದನ್ನು ಕೇಳಿರಿ, ಹೆಸ್ರು ಕಾಳು ಸಾರು ಸಾರು ರೆಸಿಪಿನೂ ಕೂಡ ಕೇಳಿರಿ. ಅದಕ್ಕೋಸ್ಕರ ಮತ್ತು ಈ ಥರ ದೋಸೆ ಪಡ್ಡು ಅದನ್ನು ಕೂಡ ರೆಸಿಪಿ ಕೇಳ್ತಾನೆ ಇರ್ತೀರಿ, ಮೆಜರ್ಮೆಂಟ್ ವೈಸ್ ಡಿಟೇಲಾಗಿ ಹೇಳ್ರಿ ಅಂತ. ಹೌದು, ಫಸ್ಟ್ ಟೈಮ್ ಮಾಡೋರಿಗೆ ಅಥವಾ ಬರೋ ಬರೋದೇ ಇಲ್ಲ ಅನ್ನೋರಿಗೆ ಹೇಳ್ಕೊಡ್ಬೇಕಾಗ್ತೈತಿ. ಖಂಡಿತವಾಗ್ಲೂ ಒಂದೊಂದೇ ರೆಸಿಪಿಗಳನ್ನು ನಾನು ನೀಟಾಗಿ ನಿಮ್ಗೆ ಇನ್ಮೇಲೆ ಶೇರ್ ಮಾಡ್ತಾ ಹೋಗ್ತೀನಿ. ಆದರೆ ನೀವು ಮಾತ್ರ ಬ್ಲಾಗ್ ಚಾನಲ್ಗೆ ಕೊಡುವಂಥ ಪ್ರೀತಿ ಸಪೋರ್ಟನ್ನು ರೆಸಿಪಿ ಚಾನಲ್ಗೂ ಕೂಡ ನೀವು ಕೊಡಿರಿ. ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ದೋಸೆ ಎಷ್ಟು ನೀಟಾಗಿ ಬರಾಕತ್ತವ ಅಂಥೇಳಿ. ಬ್ಯಾಟರ್ ನೀಟ್ ಇತ್ತಂದ್ರೆ ದೋಸೆ ನಿಜವಾಗ್ಲೂ ನೀಟಾಗಿ ಬಂದ ಬರ್ತಾವೆ, ಟೇಸ್ಟಿಯಾಗಿಯೂ ಕೂಡ ಇರ್ತಾವೆ ಅಂತ ಹೇಳ್ತೀನಿ ನೋಡಿರಿ ಸ್ನೇಹಿತರೆ. ಅದಾದ ನಂತರ ಕೆಲವೊಂದಿಷ್ಟು ಶಾಪಿಂಗ್ ಆಗೈತಿ. ಇನ್ನೇನು ಮನ್ಯಾಗ ಫಂಕ್ಷನ್ಸ್ ಅದಾವು, ಹೀಗಾಗಿ ಕೆಲವೊಂದಿಷ್ಟು ಶಾಪಿಂಗ್ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಗೋಲ್ಡ್ ಅಂತೂ ಹೋಗೈತಿ. ಅಟ್ಲೀಸ್ಟ್ ರೋಲ್ಡ್ ಗೋಲ್ಡರ ನಮ್ಮ ಬಜೆಟಿಗೆ ತಕ್ಕಂಗೆ ತೊಗೊಂಡು ಹಾಕ್ಕೊಳ್ಳೋಣ ಅಂಥೇಳಿ ನಾನು ಕೂಡ ಮೀಶೋದಲ್ಲೇ ಕೆಲವೊಂದನ್ನು ಶಾಪಿಂಗ್ ಮಾಡೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮೊದಲಿಗೆ ಬಂದ್ರೆ ಜುಮ್ಕಾ ಇದು ನನಗೆ ಭಾಳ ದಿವಸದಿಂದ ಇದನ್ನು ನಾನು ವಿಶ್ ಲಿಸ್ಟ್ ಒಳಗನ ಇಟ್ಟಿದ್ದೆ, ಬಟ್ ಪರ್ಚೇಸ್ ಮಾಡೋಕೆ ಆಗಿರಲಿಲ್ಲ. ಈಗೊಂದು ಒಕೇಶನ್ ಅಂತಲೂ ಹೇಳಬಹುದು. ಏನೋಪ್ಪ ಹಾಕ್ಕೋಬೇಕು ಅನ್ನಿಸ್ತು, ತೊಗೋಬೇಕು ಅನ್ನಿಸ್ತು. ಸೊ ನಮ್ಮ ಬಜೆಟಲ್ಲಿ ಒಂದು ನೂರಾರು ರೂಪಾಯಿ ಒಳಗೆ ಬಂದುಬಿಡೋದು, ಸಾವಿರಾರು ರೂಪಾಯಿ ಅಂತ ಏನು ಬೇಕಾಗಿಲ್ಲ. ಹೀಗಾಗಿ ಇರಲಿ, ಖರ್ಚೊಳಗೆ ಖರ್ಚು, ನನಗೂ ಇಷ್ಟ ಆಗಿದ್ದನ್ನು ಒಂಚೂರು ತೊಗೊಳ್ಳೋಣಂತ ಜುಮ್ಕಿನ ತೊಗೊಂಡಿದ್ದೀನಿ. ಹೆಂಗದಾವು ಹೇಳ್ರಿ ಸ್ನೇಹಿತರೆ. ಭಾಳನ ಚೆನ್ನಾಗದಾವು. ಮತ್ತು ಏನಂದ್ರೆ ಗ್ರ್ಯಾಂಡ್ ಅನ್ನಿಸ್ತಾವೆ ಅಂತ ಹೇಳ್ಬೋದು. ಸ್ಟೋನ್ ವರ್ಕ್ ಐತಿ. ಮತ್ತು ನಮ್ಮ ಬಜೆಟ್ ಒಳಗೆ ನಾವು ಮಿಡಲ್ ಕ್ಲಾಸ್ನವ್ರು ಶಾಪಿಂಗ್ ಮಾಡ್ಬೋದು ಮೀಶೋದಲ್ಲೇ. ಕಂಪೇರ್ ಟು ಅಮೆಜಾನ್, ಫ್ಲಿಪ್ಕಾರ್ಟಿಗೆ ಕಂಪೇರ್ ಮಾಡಿದ್ರೆ ರೀಸ್ನೇಬಲ್ ಅನ್ನಿಸ್ತೈತಿ ಮೀಶೋದಲ್ಲೇ. ಬಟ್ ಸರ್ಚ್ ಮಾಡಿ ಅದ್ರಾಗ ಬೆಸ್ಟ್ the best ನೋಡಿ ತೊಗೊಳ್ಬೇಕಷ್ಟೇ. ಕಡಿಮೆ ಐತಂತ ಹೇಳಿ ಅದರಲ್ಲೇನೋ ಅಗದಿ ಲೋ ಕ್ವಾಲಿಟಿನೂ ಅದಾವೆ. ನಾವು ಸರ್ಚ್ ಮಾಡಿ ರಿವ್ಯೂ ನೋಡಿ ಅದ್ರದ್ದೆಲ್ಲನೂ ಸ್ಟಾರ್ಸ್ ಎಷ್ಟೆಲ್ಲ ಐತಿ, ಏನೈತಿ ರಿವ್ಯೂ ಅದನ್ನೆಲ್ಲ ನೋಡಿಬಿಟ್ಟು ನಾವು ಪರ್ಚೇಸ್ ಮಾಡಬೇಕಾಗ್ತೈತಿ. ಅದನ್ನ ಜೊತೆ ಜುಮ್ಕೆ ಆಯಿತು. ನಂತರದಲ್ಲಿ ಬ್ಯಾಂಗಲ್ ಕೂಡ ಸಿಕ್ತು ನನಗೆ. ಯಾಕಂದ್ರೆ ನಮ್ಮದು ಸ್ವಲ್ಪ ಸೈಜ್ ಪ್ಲಸ್ ಸೈಜ್ ಆಕತ್ತಲ್ಲ, ಸೊ ಸಿಗೋದು ರೇಯರ್. ಅದು ಕೂಡ ಫ್ಯಾನ್ಸಿ ಡಿಸೈನರ್ ಗ್ರ್ಯಾಂಡ್ ಆದ ಬ್ಯಾಂಗಲ್ ಸಿಗೋದು ರೇಯರ್. ಬಟ್ ನನಗೆ ಸರ್ಚ್ ಮಾಡಿದಾಗ ಬ್ಯಾಂಗಲ್ಸ್ ಕೂಡ ಸಿಕ್ತು ಮೀಶೋದಲ್ಲೇ. ಇಯರಿಂಗ್ಸಿಗೆ ಮ್ಯಾಚ್ ಆಗೋ ಥರನ ನಾನು ಬ್ಯಾಂಗಲ್ಸ್ ಕೂಡ ತೊಗೊಂಡೆ, ನೋಡ್ತಾ ಇರ್ಬೋದು ನೀವು. ಸೊ ಇದೆರಡು ಬರ್ ಬರ್ತಾವೆ ಕಡ ಅಂತಲೇ ಹೇಳ್ಬೋದು. ಇದ್ರ ಜೊತೆ ನಾವು ಮ್ಯಾಚಿಂಗ್ ಬ್ಯಾಂಗಲ್ಸ್ ಅದು ಮತ್ತೇನಾದರೂ ಶೇರ್ ಮಾಡಿ ಹಾಕ್ಕೋಬೋದು ನೋಡಿರಿ. ಮಿಕ್ಸ್ ಮಾಡಿ ಚೆನ್ನಾಗಿ ಅನ್ನಿಸ್ತಾವೆ. ಇದು ಕೂಡ ವೈಟ್ ಸ್ಟೋನಲ್ಲೇನ ಭಾರಿ ಚೆನ್ನಾಗೈತಿ, ವರ್ತ್ ಅನ್ನಿಸ್ತು. ಮತ್ತು ಲೈಟ್ ವೆಯ್ಟ್ ಕೂಡ ಐತಿ, ಅಡ್ಡಿ ಇಲ್ಲ. ನೀವು ಕೂಡ ಮೀಶೋದಲ್ಲಿ ನೀವು ಕೂಡ ಸರ್ಚ್ ಮಾಡ್ಬೋದು ನೋಡಿರಿ. ನೋಡಿ ಬೇಕಿದ್ರೆ ತಗೋರಿ. ಇದೇನು ಸ್ಪಾನ್ಸರ್ ಅಥವಾ ಅಡ್ವರ್ಟೈಸ್ ವಿಡಿಯೋ ಅಲ್ಲ, ನಾನು ನನಗೋಸ್ಕರ ತೊಗೊಂಡೇನಿ, ಅದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಮತ್ತು ಹೊಸ ಮನೆಗೋಸ್ಕರನೂ ಕೆಲವೊಂದು ಶಾಪಿಂಗ್ ಮಾಡಿದ್ದೈತೆ ನಾನು ಆಲ್ರೆಡಿ. ಅದನ್ನು ಸಪ್ರೇಟ್ ಆದ ಒಂದು ವ್ಲಾಗ್ ಮಾಡ್ತೀನಿ. ಹೊಸ ಮನೆಗಾಗಿ ಫಸ್ಟ್ ಶಾಪಿಂಗ್ ಅಂತಲೇ ಹೇಳ್ಬೋದು ಅದು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದರಲ್ಲೇ ಇದು ಒಂದು ಕೂಡ ಅಂತ ಹೇಳ್ಬೋದು, ಯಾಕಂದರೆ ಇದ್ರೊಳಗೆ ಅದು ಮಿಕ್ಸ್ ಆಗೈತಿ. ಇದು ಒಂದನ್ನು ತೋರಿಸ್ತಾ ಇದ್ದೀನಿ ನಾನು ಫಸ್ಟಿಗೆನ. ಒಂದು ಮಾಲೆ ವಾಷೇಬಲ್ ಅಂತಲೇ ಹೇಳ್ಬೋದು, ಹೂವಿನ ಮಾಲೆ. ನಾವು ಆರಾಮಾಗಿ ವಾಶ್ ಮಾಡಿ ಕೂಡ ಇದನ್ನು ಯೂಸ್ ಮಾಡ್ಬೋದು ಅಂಥದ್ದು ಒಂದು ಹೂವಿನ ಮಾಲೆನ ಕೂಡ ನಾನು ತರಿಸಿದ್ದೀನಿ ನೋಡಿರಿ. ಅಂದ್ರೆ ಆರ್ಟಿಫಿಷಿಯಲ್ ಮಾಲೆ, ಆರ್ಟಿಫಿಷಿಯಲ್ ಮಾಲಾನ ತರಿಸಿದೆ. ಚೆನ್ನಾಗೈತಿ, ಕಲರ್ ಕಾಂಬಿನೇಷನ್ ಆಗಿರ್ಬೋದು ಮತ್ತು ಡಿಸೈನ್ ಆಗಿರ್ಬೋದು, ಚೆನ್ನಾಗೈತಿ. ನೀವು ನನ್ನ ಹೊಸ ಮನೆಯೊಳಗೆ ದೇವ್ರ ಜಗಲಿ ಒಳಗೆ ಟೈಲ್ಸ್ ನೋಡಿರ್ಬೋದು, ಶಿವ ಮತ್ತು ಪಾರ್ವತಿ ಒಂದು ಟೈಲ್ಸನ್ನು ಹಾಕಿದ್ದೀನಿ ನಾನಲ್ಲೇ. ಆ ಫೋಟೋಕ್ಕೆ ಅಂದ್ರೆ ಕಂಟಿನ್ಯೂಯಸ್ ಆಗಿ ಹಾಕಕ್ಕೆ ಒಂದು ಮಾಲೆ ಬೇಕಾಗಿತ್ತು ನನಗೆ. ಒಂದು ಮಾಲೆ ಇದ್ರನ ಚೆನ್ನಾಗಿರ್ತೈತಲ್ಲ, ಇಲ್ಲಾಂದ್ರೆ ಬೋಳು ಬೋಳು ಅನ್ನಿಸ್ತೈತಿ ಅಥವಾ ಖಾಲಿ ಖಾಲಿ ಅನ್ನಿಸ್ತೈತಿ. ಅದಕ್ಕೋಸ್ಕರ ಒಂದು ಆರ್ಟಿಫಿಷಿಯಲ್ ಮಾಲೆ ಬೇಕಾಗಿತ್ತು. ಯಾವಾಗಾರು ಹೂ ತಂದಾಗ ಹೂ ಹಾಕ್ಬೋದು, ರಿಯಲ್ ಹೂ ತಂದಾಗ. ಕಂಟಿನ್ಯೂಸ್ ಆಗಿ ಹೂವಂತೂ ತರೋಕ್ಕಾಗಂಗಿಲ್ಲಲ್ಲ, ಸೊ ಹೀಗಾಗಿ ಖಾಲಿ ಬಿಡಬಾರ್ದು. ಇದೊಂದು ಆರ್ಟಿಫಿಷಿಯಲ್ ಮಾಲೆ ಸತತವಾಗಿ ಹಾಕಿದ್ರೆ ಆಯಿತು ಅಂತ ಇದನ್ನೊಂದು ತರಿಸಿದೆ ನೋಡಿರಿ. ಇದೊಂದು ಫಸ್ಟ್ ಹೊಸ ಮನೇದು ಫಸ್ಟ್ ಅಂತಲೇ ಹೇಳ್ಬೋದು. ಅದು ದೇವರ ಮಾಲೆ, ನಿಜವಾಗ್ಲೂ ಫಸ್ಟ್ ಬಂದಿದ್ದು ದೇವ್ರ ಮಾಲೆನ ಬಂದೈತಿ, ಒಳ್ಳೇದಂತಲೇ ಹೇಳ್ಬೋದು. ಅದನ್ನು ಕೂಡ ತರಿಸ್ಕೊಂಡೆ. ಅದಾದ ನಂತರ ಮಕ್ಕಳಿಗೋಸ್ಕರ ಇದೊಂದು ಶಾಪಿಂಗ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಅದು ಹೇಳಿದ್ನಲ್ಲ, ಈಗ ಸ್ಕೂಲ್ ಗ್ಯಾದ್ರಿಂಗ್ನು ಅದಾವು ನಡೆದವು, ಆ್ಯನ್ವಲ್ ಡೇ ಅವು ಇವು ನಡೆದವು, ಮನ್ಯಾಗೂ ಈಗ ಫಂಕ್ಷನ್ಸ್ ಅದಾವು. ಸೊ ಮಕ್ಕಳಿಗೆ ಬೇಕಲ್ಲ, ಸೊ ಹೀಗಾಗಿ ಸೊಂಟದ ಪಟ್ಟಿ ಅಥವಾ ನಡುಪಟ್ಟಿ ಅಂತ ಏನು ಕರಿತೀವಿ ಅದನ್ನು ಮತ್ತು ಜಡೆ ಬಿಲ್ಲೆ ಅದನ್ನು ಕೂಡ ತರಿಸಿದ್ದೆ ನೋಡಿರಿ. ಭಾಳನ ಚೆನ್ನಾಗಿ ಅನ್ನಿಸ್ತು, ಕಾಂಬೋ ಒಳಗಿತ್ತಿದು ನೋಡಿರಿ. ಈ ಥರ ಹುಕ್ಸ್ ಎಲ್ಲ ಕೊಟ್ಟಿದ್ದೈತಿ, ಇಲಾಸ್ಟಿಕ್ ಕೂಡ ಐತಿ. ಆಮೇಲೆ ರಿಯಲ್ ಗ್ಲಾಸ್ ಇವು, ಪ್ಲಾಸ್ಟಿಕ್ ಅಥವಾ ಸಾದಾ ಗ್ಲಾಸ್ ಅಲ್ಲ, ರಿಯಲ್ ಗ್ಲಾಸ್, ರಿಯಲ್ ಬೀಡ್ಸ್ ಮತ್ತು ರಿಯಲ್ ಸ್ಟೋನ್. ಯಾಕಂದರೆ ಹೆವಿ ಐತಿ ಫುಲ್ ಇದು. ಫುಲ್ ಅಂದ್ರೆ ಫುಲ್ ಬೀಟ್ ವರ್ಕ್ ಐತಿ ನೋಡಿರಿ. ಬೀಡ್ಸ್ ಎಲ್ಲನೂ ಹಾಕ್ಯಾರ, ಆಮ್ಯಾಗ ಗ್ಲಾಸ್ ಹಾಕ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಐತಿ, ಸಖತ್ ಹೆವಿ ಐತಿ, ಹಾಗೇನ ಗ್ರ್ಯಾಂಡಾಗೆ ಐತಿ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗೈತಿ. ಎರಡೂ ಕೂಡ ಕಾಂಬೋ ಐತಿ ಇದು, ನಡಪಟ್ಟಿ ಮತ್ತು ಜಡೆಬಿಲ್ಲೆ ಅಂತೇನು ಹೇಳ್ತೀವಿ ಹೇಳಲ್ಲ, ಅದು ಕೂಡ ಎರಡು ಸೇರಿನ ಐತಿದು. ಸೊ ಈ ಥರ ಮತ್ತು ವೈಟ್ ಸ್ಟೋನ್ ಒಳಗೆ ಒಂದು ಮೂರು ಕಡೆ ಈ ಥರ ಒಂದು ಡಿಸೈನ್ ಕೂಡ ಕೊಟ್ಟಾರ. ಇದು ಲುಕ್ ಅನ್ಸಕತೈತಿ. ರೆಡ್ ಒಳಗೆ ಆ ಥರ ವೈಟ್ ಕಲರಲ್ಲಿ ಒಂಥರ ಹೂವು ಥರ ಕೊಟ್ಟಾರಲ್ಲ, ಅದೊಂಥರ ಇನ್ನೂ ಲುಕ್ ಅನ್ಸಕತೈತಿ, ಚೆನ್ನಾಗೈತಿ, ಅಡ್ಡಿ ಇಲ್ಲ. ಮತ್ತು ಇದೊಂದು ಕಾಮನ್ ಕಲರ್ ಅನ್ಬೋದು, ಗೋಲ್ಡನ್ ಮರೂನ್ ಕಾಮನ್ ಕಲರ್ ಎಲ್ಲದಕ್ಕೂ ನಾವು ಮ್ಯಾಚ್ ಮಾಡ್ಕೊಳ್ಬೋದು ಅಂಥೇಳಿ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಇದರಲ್ಲೂ ವೆರೈಟೀಸು ಸಾಕಷ್ಟು ಇದಾವೆ, ನೀವು ನೋಡ್ಬೋದು. ಆಮೇಲೆ ಇದು ನೋಡ್ರಿ ಜಡೆ ಬಿಲ್ಲೆ ಈ ಥರ ಒಂದೆರಡು ಹೂಕ್ಸ್ ಕೊಟ್ಟಾರ, ನಾವು ಜಡೆಗೆ ಇದನ್ನು ಸಿಗಿಸ್ಬೋದು ಅಂತ ಹೇಳ್ಬೋದು. ಅದಾದಮೇಲೆ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾರ ಅಂದ್ರೆ ಮ್ಯಾಲ್ ಡಿಸೈನ್. ಹಾಗೇನ ಮತ್ತು ಜಡೆಗೆ ಕೂಡ ನಾವು ಕಟ್ಬೋದು, ಹಂಗೇನಾದರೂ ಬೀಳೋದು ಗಿಳೋದು ಏನಿಲ್ಲ, ಕಟ್ಕೊಳ್ಬೋದು. ನಾ ಕೆಳಗಡೆ ಒಂದು ಗೊಂಡೆ ಸಹ ಕೊಟ್ಟಾರ, ಭಾಳ ಚೆನ್ನಾಗೈತಿ. ಇದು ಕೂಡ ಅದಕ್ಕೆ ಮ್ಯಾಚ್ ಆಗುವ ರೀತಿಯಲ್ಲೆನ ಮರೂನ್ ಆ್ಯಂಡ್ ಗೋಲ್ಡನ್ ಕಲರಲ್ಲೆನ ಐತಿ. ಫುಲ್ ಜಡೆ ನೋಡ್ರಿ ವರ್ಕ್ ಐತಿ. ಇದು ಬೀಟ್ ವರ್ಕ, ಬೀಟ್ಸ್ ಅಂತ ಏನು ಹೇಳ್ತೀವಲ್ಲ ಅದ್ರ ವರ್ಕನ ಐತಿ. ಇದು ಕೂಡ ನೈಸ್ ಐತಿ, ಹೆವಿ ಐತಿ ಕೂಡ, ಮತ್ತು ಫುಲ್ ಗ್ರ್ಯಾಂಡ್ ಐತಿ ನೋಡ್ರಿ. ಚೆನ್ನಾಗಿ ಅನ್ನಿಸ್ತ. ಕಾಂಬೋದಲ್ಲೇ ಸಿಗ್ತಾ ಇತ್ತಲ್ಲ, ಇನ್ನೂ ಕೂಡ ಅಂದ್ರೆ ರೀಸ್ನೇಬಲ್ ಅನ್ನಿಸ್ತು ನನಗೆ. ಹೀಗಾಗಿ ಮಕ್ಳು ಹಾಕ್ಕೋತಾರ, ಶೇರ್ ಮಾಡಿ ಹಾಕ್ಕೋತಾರ ಅಂತ ಇದನ್ನೊಂದು ತೊಗೊಂಡೆ ನೋಡ್ರಿ. ನಿಮಗೆ ಹೆಂಗೆ ಅನಿಸಿತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಸಾಯಂಕಾಲ ನಮ್ಮ ತನು ಪುಟಾಣಿ ಆಟ, ಚೇಷ್ಟೆ, ಹೊಡೆದಾಟ, ಜಗಳ ಎಲ್ಲ ಕೂಡ ಐತಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ.
ನಾನು ಅಮ್ಮನ ಪ್ಲೇಸ್ನ ಯಾರಿಗೂ ಬಿಟ್ಕೊಡಲ್ಲ.
ಅಯ್ಯ ಹೊತ್ತಿ ನನಗೆ.
ಏನು?
ಅವಳ ಹೆಸರೇ ಹಾಕ್ಬೇಕು ಅಂತ ಅಮ್ಮನೇ ಹೇಳಾಕ್ಸಿದ್ದು.
ನನಗ ತಗೊಂಡ್ ಹೊಡಿತೀನಿ.
ಏಯ್ ಬೆಟ್ಟ ಬೇಡ ಚಿನ್ನ.
ಹೊಡಿಕಿ ನಡಿ ಹೊಡಿ ಹೊಡಿ.
ಬೆನ್ ಹಿಂದಿನ ತೊಡಿದಲ್ಲ, ಬೆನ್ ಮುಂದ್ ಬಂದ್ ಹೊಡಿಬೇಕು. ಬೋ ಹೊಡಿವ ನೋಡು ಕುಂದ್ರು.
ಏ
ಇದು ನಿಂದ ಗಿಡ, ಇದು ನಿಂದ ಗಿಡ. ಗಿಡದ್ಲೇ ನೋಡಿ ತಮ್ಮಿ ಸೋಸ್ ಇದನ್ನು. ಇದೇನ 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 ಏನಿದೆ ಇದೇನಿದೆ?
ಗಿಡ ಗಿಡ ಹಚ್ಚು ಹೂವಿನ ಕೊಂಡೆ ಅದು.
ಅಲ್ಲೇ ನೋಡ, ಅಲ್ಲೇ ಅತ್ತಿ ಕಡೆ ಅಲ್ಲೇ ನೋಡ, ಅಲ್ಲೇ ಯಾ- ಎಲ್ಲೇ ನೋಡ, ಇಲ್ಲೇ ನೋಡ್ಲೆ, ಇಲ್ಲೇ ನೋಡ.
ಐತಡೆ ಕಟ್ಟಿಗೆ.
ಏಯ್ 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 ಏಯ್.
ಕಟ್ಟಿ ಕಟ್ಟಿ ಕಟ್ಟಿ. ಏನಾತ ಅಮ್ಮದ. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ತನು ಪುಟಾಣಿಯ ಜಗಳ ಯಾವ ರೀತಿ ಇತ್ತು, ಹಠ ಯಾವ ರೀತಿ ಇತ್ತು. ಆಕೆ ಹಂಗೆ ಮಾಡುವಾಗ ಸಾಕಷ್ಟು ಕಾಡಿಸ್ತಾರೆ ಆಕೆಗೆ. ಚಿನ್ನು ಚಿಂಟು ಸಿಕ್ಕಾಪಟ್ಟೆ ಕಾಡಿಸ್ತಾರೆ ಆಕೆಗೆ. ರೇಗ್ಸೋದು ತುಂಬಾ ಇಷ್ಟ. ಆಕಿನೂ ಮಾತ್ರ ಒಂದಿಟು ಸರಿಯಂಗಿಲ್ಲ. ನೋಡಿದ್ರಲ್ಲ ನೀವು ಯಾವ ರೀತಿ ಮಾಡ್ತಾಳಂತೇಳಿ.